ಹಾ,
ಮತ್ತು ನಮ್ಮ
ಮಾತಾಡೋಣ.
ಈಗ ಯಾವ ತಳಿ ಹಾಕಿದ್ರೆ ಉತ್ತಮ ಅಂತ ತಿಳ್ಸೋಣ ಜನಗಳಿಗೆ. ಒಂದು ಒಳ್ಳೊಳ್ಳೆ ಸಂದೇಶ ಕೊಡ್ಬೇಕಣ್ಣ.
ಫೇಸ್ಬುಕ್ಕಲ್ಲಿ ಹಾಕಿರ್ತಾರಲ್ಲ ಮಾಮೂಲಿ ಡಾಕ್ಟ್ರು,
ಫೇಸ್ಬುಕ್ಕಲ್ಲಿ ಅವ್ರು ಸಾವಿರ ಹಾಕೊಳ್ಳಿ, ಎಲ್ಲ ಒಂದೇ ತರ ಇದ್ದಾರ ಮನ್ಸರು?
ಏ ತೆಗ್ತೀರಿ ಕಣ ಒಂಚೂರು.
ನಾವು ಹಾಕಿರೋದು ಕೈರಾ ಬರ ಅಷ್ಟೆ.
ಹಾಂ
ಒಬ್ಬೊಬ್ರು ಒಂದೊಂದ್ ತರ ಇಲ್ವಾ? ಹಾ, ಯಾವ ತಳಿ ಉತ್ತಮ?
ಕೈರಾನೇ ಸರಿ, ಕೈರಾ.
ಕೈರ. ಕೈರ ಅದು ಬಿಟ್ರೆ
ಆಮೇಲೆ ಈಗ ಯಾವುದೋ ಡಾಕ್ಟ್ರು ಅಂತ ಹೇಳ್ತವ್ರ.
ಡಾಕ್ಟ್ರು ಅಂತ ಬಂದಿದ್ದದ, ಇನ್ನು ಮುಂದಕ್ಕೆ ಸಿಸ್ಟರ್ ಅಂತಲೂ ಬಂದ್ರು ಬರ್ಬೋದೇನೋ.
ಹಾಂ,
ಹಾಂ,
ಹಾ, ಹುಡ್ತಾ ಇರ್ತಾರೆ ಅಲ್ವಾ, ಒಟ್ನಲ್ಲಿ ಅವ್ರು ದುಡ್ಡು ಮಾಡ್ಬೇಕು. ಯಾವ್ದೋ ಒಂದ್ ಹೆಸರು ಇಡ್ತಾರೆ ಬಿಡ್ತಾರೆ, ಒಟ್ನಲ್ಲಿ ದುಡ್ಡು ಬಾಚ್ಕೋತಾರೆ.
ಇದೆಲ್ಲ ಸುಟ್ಟಾಗ ಅದೇ. ಹ್ಞೂ,
ಇಲ್ಲಿ ರೈತರು ಅದು 4 ರೂಪಾಯಿ ಇರ್ಲಿ 5 ರೂಪಾಯಿ ಇರ್ಲಿ, ರೇಟ್ ಇರ್ಲಿ ರೇಟ್ ಇಲ್ಲದೆ ಇರ್ಲಿ, ಹೆಂಗೋ ನಡೀತಾ ಇರ್ತದೆ ಅವ್ರ ಕತೆ.
ಔಷಧಿ ಔಷಧಿ ಅಂಗಡಿ ದುಡ್ಡು, ಔಷಧಿ
ನೀನು ತುಂಬ್ತಾರೋ ಪುಡಿಯಾ?
ಔಷಧಿ ಹಾ
ಔಷಧಿ ಔಷಧಿ ಅಂಗಡಿ
ನೀನು ತುಂಬ್ತಾರೋ ಪುಡಿಯಾ?
ಇಲ್ಲ, ಇತ್ತ ತಿರುಗಿಸೋಣ ಓಡ್ತಾ ಇದ್ದಲ್ಲೇ.
ಹ್ಞೂ, ಓಡ್ತದೆ. 47 ನಿಮಿಷ ಆಯಿತು.
ಹಾಂ, ಹಂಗೆ ಓಡ್ಲಿ, ಒಂದು 4 ನಿಮಿಷ ಓಡ್ಲಿ, ಹಂಗಾರೆ ಇಟ್ಕೊಬಿಡು. ನೀವು ಮಾತಾಡ್ರಲ್ಲ, ನೀವೇನೇನು ಬೆಳೆ ಮಾಡಿದಿರಿ ಈಗ, ಎಷ್ಟೆಷ್ಟು ಬಂಡವಾಳ ಹಾಕಿದ್ರಿ ಅಂತ? ಹಾಂ,
ಹೇಳ್ರಲ್ಲ, ನಿಮ್ಮಿಬ್ಬರು ನಡೀತಾ ಇರೋದು ಈಗ.
ಎಷ್ಟು ಸಾವಿರ ರೂಪಾಯಿ ತರಿಸಿರೋದು ನೀವು?
ನಾವು ಅಣ್ಣ 11,000.
11,000. ಯಾವ ಸೆಂಟಾ ಪೂರ್ಣಿಮನ?
ಸೆಂಟು 5,000, ಚಾಂದಿನಿ 6,000.
ಹಾಂ, ಚಾಂದಿನಿ 6,000. ಈಗ ಚಾಂದಿನಿ ನೆಡ್ಬೋದಾ?
ಹಾಂ, ನೆಡ್ಬೋದಲ್ಲ.
ಚಾಂದಿನಿಯ ಏ ಒಂದು ಸ್ವಲ್ಪ ಮುಂದಾಗೋಯ್ತು ಅನ್ಕೋತೀನಿ ಚಾಂದಿನಿ.
ಹ್ಞೂ, ಮುಂದಾಗೋಯ್ತು.
ಹಾಂ, ಇನ್ನೊಂದು ತಿಂಗಳು ಕಳ್ಕಂಡು ಚಾಂದಿನಿ ನೆಟ್ರೆ ಅದ್ದೂರಿ.
ಹ್ಞೂ ಹ್ಞೂ
ಒಟ್ನು ಒಂಚೂರು ಮುಂದಾಯ್ತು ಅಂತಂದ್ರೆ ಗಿಡ ಒದೆಯಾಗೋಯ್ತದಲ್ಲ, ಅದರಿಂದ ಹೂವು ಸಣ್ಣ ಬರ್ತದೆ.
ಹ್ಞೂ ಆ ಹೂನೇ ಸಣ್ಣ ಅಲ್ಲ.
ಹಾಂ, ಹೂನೇ ಸಣ್ಣ ಅಂದ್ರೆ ಈ ಬ್ಯಾಚು ಇಲ್ಲಿ ನೆಟ್ಟವ್ರಲ್ಲ ಆ
ಇದು
ಇಲ್ಲ ಅಣ್ಣ, ಇದು ತಳಿ ಬೇರೆ,
ಬ್ಯಾಚು
ಸೆಂಟು ಸೆಂಟು
ಇದು
ಆಯ್ತಾ ಇದು
ಸಿಕ್ಕಾಪಟ್ಟೆ ನೆಡ್ತಲ್ವಾ?
3
ಯಾವ್ದ ಸೆಂಟು?
ಸೆಂಟ
ಸೆಂಟ್ ನೆಡ್ಬೋದು ಈಗ.
ನೆಡ್ತಾವ್ರಲ್ವಾ? ಅಲ್ಲಿ ನೆಟ್ಟವ್ರೆ ಜಿ ಬೇಜಾನಂದೆ.
ಅದು ನಿಲ್ಲಿಸ್ನೇ ಇಲ್ಲ ಬಿಡಿ, ವರ್ಷ ಪೂರ್ತಿ ನೆಡ್ತಾವ್ರ ಸೆಂಟ.
ಅದು ಸಾಯ್ಲಿ ಸಾಯ್ದೇವಲ್ಲ, ಸುಮ್ಮನೆ ನೆಡ್ಲೇ ಇರ್ತದೆ.
ಅದು ಅದು ದಂಧೆ ಮಾಡ್ಕೊಬಿಟ್ರೆ ಈಗ ಆಟೋದವರು.
ಅದು ಸತ್ತಕ್ಕೆ ಈಗ ರೇಟ್ ನಡೀತಾ ಇರೋದೇ ಅದು ಸತ್ ಮೇಲೆ ತಾನೆ.
ಅದಲ್ಲ, ಆಟೋದವರು ದಂಧೆ ಮಾಡ್ಕೊಬಿಟ್ರೆ ಈಗ ಅದ ಬಾಡಿಗೆಗೋಸ್ಕರ.
ಹಾ ಹಾ, ಬಾಡಿಗೆಗೆ ಅಂತಂದ್ರೆ ಎಲ್ಲಿ ರೇಟ್ ಜಂಪ್ ಆಗಿರ್ತದೆ ಅಲ್ಲಿಗೆ ತಗೊಂಡೋಯ್ತಾರ ಇಲ್ಲಿ.
ಇಲ್ಲೇ ತಂದು ಹಾಕ್ತಾರ. ಲೈಸೆನ್ಸ್ ಆಗಿರೋದು ಎಷ್ಟು ಗಾಡಿ ಗೊತ್ತಣ್ಣ? 6 ಗಾಡಿ 7 ಗಾಡಿ ಅವ್ರೆ.
ಏನ
ಮಂಡ್ಯಕ್ಕೆ ಬರ್ತವೆ.
ಇದು ಮಂಡ್ಯಕ್ಕೆ ಬರೋ ಗಾಡಿಗಳು.
ಓ ಬೇರೆ ಕಡೆಯಿಂದ?
ಅವರು ತಮಿಳ್ನಾಡಿನ ಪೈರು ತಂದು ಎಲ್ಲಕ್ಕೂ ಇಳಿಕ್ತಾವ್ರೆ.
ಏ
ಏ ತಮಿಳ್ನಾಡಿಂದ ಈಗ ತತ್ತಾರದು, ಒಬ್ಬರ ಈ ಕಾಲದಿಂದ ತತ್ತಾರ ಬಿಡಿ.
ಆವಾಗಿಂದ ಬರ್ತಾವೆ ಕಣ.
ಹ್ಞೂ, ಅವಾಗಿನಿಂದ ಅವಯ್ಯ ಸೀನಪ್ಪ ಅಂತ ಡೈರೆಕ್ಟ್ ಹೊಡಿತಾನಲ್ಲ ಅವನು.
ಅವನು ಇಲ್ಲಿ ಇವನು ಅದಲ್ಲ, ಲೋಕೇಶಣ್ಣ ಅಂತ ಗೊತ್ತಾ ನಿಮ್ಗೆ?
ಸೀನಪ್ಪ, ಏ
ಈ ಮೆಣಗರಲ್ಲಿ ಸ್ವಾಮಿಯಣ್ಣ ಹೊಡಿಯಲ್ವ, ಎಲ್ಲ ಹೊಡಿತಾವ್ರೆ ಬಿಡಿ ಈಗ.
ಅಯ್ಯೋ,
ಎಲ್ಲ ಹೊಡಿತಾರೆ ಬಿಡೋಣ.
ಹಾ, ಅವಾಗ ನಾವು
ಅದಲ್ಲ, ಅದ ಒಂದು ಇದ್ನೇ ಮಾಡ್ಬಿಟ್ರೆ ಬರೀ ಆ ಪೈರುಗಳ ತಂದು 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 ಹಿಡ್ಕದ.
ಹೌದು,
ಅವ್ರ ಬಾಡಿಗೆ ಬೇಕಲ್ಲ.
ಇಲ್ಲ, ಇನ್ನೊಂದು 3 ತಿಂಗಳು 3 ತಿಂಗಳು ಬೇಕಾಗಿಲ್ಲ, ನಮ್ದೇ ಬರ್ತದೆ ಗಾಡಿ.
ಬಾಡಿಗೆ ಅಂತಂದ್ರೆ ಈಗ ಅದೇ ಕಾರಣ ನಾವು ಪೈರು ಮೊದ್ಲು ಗೆಡ್ಡೆ ಕಿತ್ಕೊಂಡು ನಾಟಿ ಮಾಡ್ತಿದ್ವಲ್ಲ, ಆ ಕಾಲ ಹೋಯ್ತು.
ಹ್ಞೂ,
ಇವರೆಲ್ಲ ತಮಿಳ್ನಾಡು ರುಚಿ ನೋಡಿದ್ಮೇಲೆ ಈಗ ಆ ಪೈರನ್ನೇ ನೆಡ್ತಾ ಇರೋದು ಪ್ರತಿಯೊಬ್ಬರುವೆ.
ಅದಕ್ಕೆ ಗೆಡ್ಡೆ ರೋಗ ಅಂತ ಮ್ಯಾಕ್ ಹೋಯ್ತಾರದು.
ಹಾ, ಗೆಡ್ಡರು.
ಅದೆಲ್ಲ ನಾನು ಹೇಳ್ತಾರದು ಕಾರಣ, ಈಗ ಬಾಡಿಗೆಗೋಸ್ಕರನೇ ಪೈರ
ಹಾ,
ಹಾಂ, ಸಾಕಿತ್ತಣ್ಣ ಈಗ.
ಸಿಕ್ಕಾಪಟ್ಟೆ ತಂದು ಇಳಿಸ್ತಾವ್ರೆ ನಾನು ಹೇಳ್ತಾರದು.
ಹ್ಞೂ ಹ್ಞೂ 20 ಪೈಸಾ ಬಾಡಿಗೆ ಅಂತಂದ್ರು ದುಡ್ಡಾಯ್ತದ 20 ಪೈಸಾ.
ಹಾಂ, ಆ ಬಾಡಿಗೆ ಈ ಬಾಡಿಗೆನೂ ಇಲ್ಲಿ
ಹಾ
ಒಂದ್ಸತಿ ಹೋದ್ರೆ
ಬ್ಯಾಗ್ಗಳು,
ಹಾ ಹಾ
12-13 ಸಾವಿರ ಉಳಿತದೆ.
ಹಾಂ, ಬ್ಯಾಗ್ಗಳಿಗೆ ತಂದು ಅವರೇ ಫ್ರೀ ಕೊಡೋದು, ಇದು ಮಾಡೋದು, ಆಮೇಲೆ ಇಡಿಸ್ಕೊರೋದು ಅಲ್ಲೋಗಿ ಆ ಥರ ಮಾಡ್ತಾವ್ರೆ.
ಹಾ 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 ಹಾ
ಈಗ ಟಮಾಟೆ ಪಮಾಟೆಗೆ ಪೈರು ತಂದು ಇಳಿ ಕೊಡ್ತಾರಲ್ಲ ದಡಿ ಪಡಿ ಅಂತ, ಹಂಗೆ ನಮ್ಮ ಸೈಡ್ ಹಂಗೆ ಮಾಡ್ತಾವ ಟಮಾಟೆಗಳಿಗೆಲ್ಲ.
ಹಾ ಹಾ, ನೀನು ಅದ್ಯಾರೋ ಹೇಳ್ದಲ್ಲ, ನೀನು ಪೈರು ಏರ್ಕೊ ಬರ್ಬೇಕು ಅವ್ರಿಗೆ ಹಾಕ್ಬೇಕು ಅಂತ ಯಾರಿಗೋ.
ಅಣ್ಣ ಕ್ರೇಟ್ ಕೊಡೋಣ.
ಏ ಏರ್ಕೋಬೇಕು ಅಂತ ಅವನೇ
ಹಾಂ, ಹಂಗೆ
ಹಾ, ಪೈರು ತರ್ಬಾಗ್ಲಿಯ.
ಬಾಡಿಗೆ ಇಸ್ಕೊಂಡಿಲ್ಲ.
ಇನ್ನೊಂದು ಕೈ ಕೊಟ್ರಲ್ಲ ಅವ್ರಿಗೆ,
ಆ ಥರ ದಂಧೆಗಳಾಗ್ಬಿಟ್ಟವೆ.
ಅದು ಯಾರಿಗೋ ನಾನು ಬಣ್ಣ ಅವತ್ತು ಪರಿಚಯ ಅದ, ಇದು ನಂಬರ್ ಕೊಟ್ಟಿದ್ವಲ್ಲ, ಹಂಗೆ ಅಣ್ಣಂಗೆ ಫೋನ್ ಮಾಡಿದೆ, ಬಂದರು ಅತ್ತಾಗೆ.
ಹ್ಞೂ ಹ್ಞೂ,
ಅದು ಯಾರ್ಯಾರೋ ಮೊದಲು ಬಣ್ಣ ಯಾರೋ
ಇವ್ರಿಗೊಂದು ಕೊಡಕ್ಕೆ ರೇಟಾ?
ನಮ್ಗೊಂದು ಕೊಡೋಣ.
ಬೆಟ್ಟ ಬೆಟ್ಟ ಅಂತಲೇನೋ ಬಣ್ಣ ಬಂದಿದ.
ಅಯ್ಯೋ, ಕೆಟ್ಟನ ಗಾಡಿ ಟೈರೆಲ್ಲ ಪಂಚರ್ ಆಗಿ ಅಯ್ಯೋ ಓದ್ದೆ ಮಾಡ್ಕೋ ಅವತ್ತು.
3 ದಿನ ಮದ್ವೆ ಅದೇ ಅನ್ಕದೆ. ಹಾ ಹಾ ಹಾ
ಒಂದ್ಸತಿ ರಘು ನಾವು ಪಾರ್ಟ್ನರ್ ಮಾತಾಡ್ಕೊಂಡಿದ್ದೆ ಅಣ್ಣ, ಇವಕ್ಕೆಲ್ಲ ಟೊಮೊಟೊ ಅವಕ್ಕೆಲ್ಲ
ಹಾ
ಸಾಕು
ಟೊಮೊಟೊ ಹಾಕ್ಬಿಟ್ಟ
ಅಣ್ಣ ಅಷ್ಟು ಹಿಂದೆ ಉಂಟಾದ್ರೆ ವಯಸ್ಸು ಕೇಳಿಕ್ಕಿಲ್ಲ ಮಾತಾಡ್ತಾ ಇರೋದು.
ಅಣ್ಣ. ಇದು ಎಂಬ್ರಾಯ್ಡು
ಒಟ್ನಲ್ಲಿ ಸೌತೆಗಂತೂ 15 ದಿನಕ್ಕೆ ಆರೈಕೆ ಹೆಂಗ್ ಮಾಡ್ಬೇಕು ಅಂತಂದ್ರೆ ಈ ಬಾಣ್ತಿರಗ್ ಮಾಡ್ದಂಗ್ ಮಾಡ್ಬಿಡ್ಬೇಕು, ಇಲ್ಲ ಅಂತಂದ್ರೆ ಆಮೇಲೆ ವೇಸ್ಟ್ ಇದು.
ಹಾಕು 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 ಹೊಳಿಕಾಗದ ಯಾವಾಗ
ಆಮ್ಯಾಗ ಮಾಡಿದ್ರೆ ನಮ್ಮಂಗೆ ಒಳ್ಳೆ ಇಳುವರಿಯಾದ ಪದಾರ್ಥ
ಹ್ಞೂ ಈ ತರ ಸೊಟ್ಟ ಪಟ್ಟ ಇಳುವರಿ ತೆಗಿಬೇಕಾಯ್ತದ, ಇಲ್ಲ ಅಂತಂದ್ರೆ ಈಗ ಎಲ್ಲ ಉರಿಕಂದಿರೋ ಪರೈಕಂದಿರೋ ಇಳುವರಿ ತೆಗಿಬೇಕಾಯ್ತದೆ. 15 ದಿನ ನೀಟಾಗಿ ಆರೈಕೆ ಏನಾರ ಮಾಡ್ಲಿಲ್ಲ ಅಂತಂದ್ರಂತೂ ವೇಸ್ಟು, ಇಲ್ಲ ಅಂತಂದ್ರೆ ಸೌತೆ ನೆಟ್ಟೆ ವೇಸ್ಟು, ಅದಕ್ಕೆ ಹಾಕಿರೋ ಬಂಡವಾಳ ಎಲ್ಲ ವೇಸ್ಟ್ ಆಗೋಯ್ತದೆ.
ಇಲ್ದ ಹೋದ್ರೆ ಆರೈಕೆ ಮಾಡೋದು ಹೆಂಗೆ ಅಂತ ಕೇಳಿ ನಮಗೆ ಫೋನ್ ಮಾಡಿ ಹೇಳ್ತೀನಿ.
3-3 ದಿನಕ್ಕೂ ಉಪ್ಪ ತರಬೇಕು, ಟಾನಿಕ ತರಬೇಕು, ಒಂದ್ 10-10 kg ಎಳಿಸ್ತಾ ಇರ್ಬೇಕು. ಅದು ಆ ಸೌತೆಕಾಯಿಗೆ ಇದಕ್ಕೆ ಉಪ್ಪಿಗೆ ಔಷಧಿಗೆ ತಿರೋಗ್ಬೇಕಾರ್ದ ಆ ಮಾರ್ಕೆಟಲ್ಲಿ ಬರೋ ದುಡ್ಡು ಆ ಕಮಿಷನ್ ಕಟ್ಟಾಗಿ. ಮತ್ತೆ ಒಂದು ಕ್ರೇಟ್ಗೆ ಎಷ್ಟಣ್ಣ?
ಏನೋ 25.
25. ಓಹೋ, ಇದು ಒಂದು ಕ್ರೇಟ್ಗೆ 25 ರೂಪಾಯಿ ಬಾಡಿಗೆ.
ಇಲ್ಲಿ ಲಾಸ್ಟ್ ಕಾಣ ಅಲ್ಲೇ 20 ರೂಪಾಯಿ ನಮ್ಮ ಇದ್ರ ಮನೇಲಿ.
ಅಲ್ಲೇ 25 ರೂಪಾಯಿ ಬಾಡಿಗೆ. 1,000ಕ್ಕೆ 100 ರೂಪಾಯಿ ಕಮಿಷನಾ?
ಹ್ಞೂ
1,000ಕ್ಕೆ 100 ರೂಪಾಯಿ, 10,000 ಆದರೆ 1,000 ಕಮಿಷನು. ಇವು ಒಂದು 100 ಆದರೆ, ಒಂದು 50 ಆದರೆ 50 ಸಾವಿರ, 1250 ರೂಪಾಯಿ.
ಐವತ್ತಾದ್ರೆ 1,000, 1250 ಆಯ್ತು.
ಇನ್ನು ಲೇಬರ್ಸು ಮತ್ತು ಔಷಧಿ ಉಪ್ಪು ಅಂತಂದರೆ ಸೌತೆಕಾಯಿ ಒಮ್ಮೈಗೆ ತಿನ್ಕೊಂಡಂಗೆ ಆಗೋಯ್ತು ಅಲ್ಲಿಗೆ.
ಲೆಕ್ಕ ಹಾಕು ಅಲ್ಲಿ. ಏನಿಲ್ಲ ಅವ್ರಿಗೆ ಕೊಟ್ಬಿಡದೆಯಾ.
ಹಾಂ, ಅವ್ರಿಗೆ ಕೊಟ್ಬಿಡೋದಯ್ಯ. ಅದಕ್ಕೆ ಎಷ್ಟೋ ಜನ ಬೆಳೆ ಮಾಡೋದೇ ಬಿಟ್ಬಿಟ್ಟಿರೋದು.
ಯಾಕೆ ಬೆಳೆ ಮಾಡ್ತಾರ?
ಅಯ್ಯೋ
ಹಾಂ, ಯಾಕೆ ಎಕರೆ ಮಾಡ್ತಾರೆ.
ಯಾಕೆ ಎಕರೆ ಮಾಡ್ತಾ ಕುಂತಾರ? ಅದಕ್ಕೆ ರೈಟ್ ಇಲ್ದ ಇರೋದು.
ಇನ್ ಕೆಲವರು ಹಿಂಗ್ ಲಾಸ್ ಆಗಿರೋರು ಬಂಡವಾಳ ಎಷ್ಟು ಅಂತ ಹಾಕಾರೋ ಲಾಸ್ ಆದಾರೋ ಬಿಟ್ಬಿಟ್ಟು ಸಿಟಿ ಕಡೆ ಹೊಂಟೈತಾರೆ.
ನಾನು ಅದೇ ಹೇಳ್ತಲ್ಲ, ಎರಡೇ ಕೂಯ್ಲು ಎರಡು
ಸಾಕಲ್ವಾ 5 ನಿಮಿಷ?
ಹಾಂ,
ಕೂಯ್ಲಿಗೆ.
5 ನಿಮಿಷ.
ಇರೋನ್ ಮಾಡ್ತಾನೆ, ಇಲ್ದ ಹೋದವನು ಹೋಯ್ತಾನೆ.
ಓ 5 ನಿಮಿಷ ಆಗೋಯ್ತಾ ಬೇಜಾರು.